ಎಲ್ಲರಿಗೂ ನಮಸ್ಕಾರ, sudhanva Kannada channelಗೆ ಸ್ವಾಗತ. ನಾವು ಥೈಲ್ಯಾಂಡ್ಗೆ ಹೋದಾಗ ಎಲ್ಲರೂ ನಿಮ್ಗೆ ಅಲ್ಲೇ ವೆಜ್ ಊಟ ಸಿಗ್ತಾ ಅಂತಕ್ಕಂಥದ್ದನ್ನು ಕೇಳಿದರು. ನಾವು ಅಲ್ಕಜಾರ್ ಶೋ ಮುಗಿಸ್ಕೊಂಡು ಐರಿಸ್ ಅಂತಕ್ಕಂಥ ಒಂದು ರೆಸ್ಟೋರೆಂಟ್ಗೆ ಹೋಗಿದ್ವಿ. ಅಲ್ಲೇ ಭಾರತೀಯ ಶೈಲಿಯ ಊಟ ನಮ್ಗೆ ಸಿಕ್ತು. IRIS Restaurant ಕಥೆ ಹೇಳುವ ಆಹಾರ ಅಂತಕ್ಕಂಥ ಒಂದು ನುಡಿಗಟ್ಟಿನೊಂದಿಗೆ ಪ್ರಾರಂಭ ಆಗ್ತದೆ. It means food that tells a story, means each dish has its own history, feeling or inspiration. It's more than just food, it it is an experience ಅಂತಕ್ಕಂಥದ್ದು. ಅಂದರೆ ನಮ್ಮ ಪ್ರತಿಯೊಂದು ಊಟ ಕೂಡ ಎಮೋಷನ್, ಮೆಮರಿ ಇವೆಲ್ಲವುಗಳನ್ನು ತಿಳಿಸ್ತದೆ ಅನ್ನೋದಕ್ಕೆ ನಾವು ಬೇರೆ ದೇಶದಲ್ಲಿ ಇದ್ದೀವಿ ಅಂತ ಕೂಡ ನಮ್ಗೆ ಭಾಸವಾಗಲಿಲ್ಲ. ಈ ಐರಿಷ್ ಹೋಟೆಲ್ ಪಟ್ಟಾಯದಲ್ಲಿರ್ತಕ್ಕಂಥ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ರೆಸ್ಟೋರೆಂಟ್ ಆಗಿದೆ. ಭಾರತೀಯ ಶೈಲಿಯ ಚೈನೀಸ್ ಮತ್ತು ಥೈಲ್ಯಾಂಡ್ ಡಿಶ್ಗಳನ್ನು ಕೂಡ ನಾವಿಲ್ಲೇ ವೆಜಿಟೇರಿಯನ್ ಕೂಡ ಸವಿಬಹುದಾಗಿದೆ. ಇದು ಒಂದು ಅದ್ಭುತವಾಗಿರ್ತಕ್ಕಂಥ ರೆಸ್ಟೋರೆಂಟ್ ಅಂತ ಹೇಳ್ಬೋದು. ಧನ್ಯವಾದಗಳು.